Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇಂದಿನ ಪ್ರಚಲಿತ ವಿದ್ಯಮಾನಗಳ ಒಳ ಹೊರಗಿನ ಕುರಿತಂತೆ ಅದರ ಕುರಿತ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿವರಣಾತ್ಮಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ಒಂದು ವಿಶೇಷ ವಿಷಯ ಮತ್ತು ಇವತ್ತಿನ ಒಂದು ಚರ್ಚೆಗೆ ಈಡಾಗ್ತಾ ಇರ್ತಕ್ಕಂಥ ವಿಶೇಷ ಸಬ್ಜೆಕ್ಟ್ ಅಂದ್ರೆ ಯಾಕೆ ಹೊಸಬರಿಗೆ ಸಚಿವ ಸಂಪುಟದಲ್ಲಿ ಆದ್ಯತೆಯನ್ನ ಕೊಡಬಾರದು ಅನ್ನುವಂಥದ್ದು. ಕಾಂಗ್ರೆಸ್ನ ಹಿರಿಯ ರಾಜಕಾರಣಿಯೂ ಆಗಿರ್ತಕ್ಕಂಥ ಮಾಜಿ ಸಂಸದರು, ಎಂ ಎಲ್ ಸಿ ಕೂಡ ಆಗಿರ್ತಕ್ಕಂಥ ವಿ ಎಸ್ ಉಗ್ರಪ್ಪನವರು ನಿನ್ನೆ ಒಂದು ಮಾತನ್ನ ಎತ್ತಿದ್ರು. ಅವರ ಮಾತು ಬಹುತೇಕ ಅದು ತುಂಬಾ ಸೂಕ್ತ ಅಂತ ಅನ್ಸುತ್ತೆ. ಅಂದ್ರೆ ಅವ್ರು ಹೇಳುವಂಥದ್ದು, ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಬೇರೆ ಬೇರೆ ಸರ್ಕಾರಗಳಲ್ಲಿ ಎರಡು ಮೂರು ಬಾರಿ ಮಿನಿಸ್ಟರ್ ಆಗಿರ್ತಕ್ಕಂಥವ್ರಿಗೆ ಅವರಿಗೆ ಒಂದು ಆ ಒಂದು ಸ್ಥಾನದಿಂದ ವಿನಾಯಿತಿಯನ್ನ ನೀಡಿ ಅಥವಾ ಆ ಸ್ಥಾನದಿಂದ ಅವರಿಗೆ ತೆರವುಗೊಳಿಸಿ ಅವರಿಗೆ ಪಕ್ಷದ ಕಾರ್ಯಕ್ಕೆ ಹಚ್ಚಬೇಕು. ಹೊಸ ಮುಖಗಳಿಗೆ ಅಥವಾ ಇಲ್ಲಿವರೆಗೂ ಸಚಿವ ಸ್ಥಾನವನ್ನ ಸಿಗದೇ ಇರತಕ್ಕಂಥವರಿಗೆ, ಅಂತಹ ನಾಯಕರಿಗೆ, ಮೂರ್ನಾಲ್ಕು ಬಾರಿ ಐದಾರು ಬಾರಿ ಗೆದ್ದು ಬಂದಿರತಕ್ಕಂಥ ಶಾಸಕರಿಗೆ, ಎಂ ಎಲ್ ಸಿಗಳಿಗೆ, ಸಮರ್ಥರಾಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಿಗೆ ಆ ಸಚಿವ ಸ್ಥಾನಗಳನ್ನ ಕಲ್ಪಿಸಿ ಕೊಡಬೇಕು. ಅವಾಗ ಪ್ರಜಾಪ್ರಭುತ್ವಕ್ಕೆ, ಸರ್ಕಾರಕ್ಕೆ ಒಂದು ರೀತಿಯ ಹೊಸತನದಿಂದ ಕೂಡಿರುತ್ತೆ, ಒಂದು ಉತ್ತಮ ಆಡಳಿತಕ್ಕೆ ನಾಂದಿಯಾಗುತ್ತೆ ಅನ್ನುವಂಥ ಮಾತು ಈಗ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಇದೇ ಮಾತನ್ನ ಉಗ್ರಪ್ಪನವರು ಕೂಡ ಹೇಳಿರ್ತಕ್ಕಂಥದ್ದು.
ಇದು ಪಕ್ಷದ ರಾಷ್ಟ್ರೀಯ ನಾಯಕತ್ವ ಮತ್ತು ಮುಖ್ಯಮಂತ್ರಿಗಳ ಪ್ರಿರೋಗೇಟಿವ್. ಮಂತ್ರಿಗಳಾಗಬೇಕು ಅಂತ ಹೇಳಿ ಬಹಳಷ್ಟು ಜನರ ಅಪೇಕ್ಷೆ ಇರುತ್ತೆ. ಯಾರೀಗಾಗಲೇ ಹೆಚ್ಚು ಅನುಭವಿಸಿದ್ದಾರೆ, ಉದಾಹರಣೆಗೆ ಹತ್ತು ವರ್ಷ ಯಾರೆಲ್ಲ ಅನುಭವಿಸಿದ್ದಾರೆ, ಯಾರು ಪ್ರಮುಖರು ಬಿಟ್ಟು, ಯಾಕಂದ್ರೆ ಇದನ್ನ ಆಧಾರ ಸ್ತಂಭಗಳು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ತರದವ್ರನ್ನ ಒಂದಿಷ್ಟು ಜನ ಬಿಟ್ಟು ಒಂದು ಹಂತದಲ್ಲಿ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಓದಿರುವಂತವ್ರು ಮಂತ್ರಿಗಳಾಗಿದ್ದಾರೆ. ಸೊ ಹಾಗಾಗಿ ನಾನು ಯಾರು ಅರ್ಹರಿದ್ದಾರೆ, ಒಂದು ಕಡೆ ಸಾಮಾಜಿಕ ನ್ಯಾಯ, ಇನ್ನೊಂದು ಕಡೆ ಪ್ರಾದೇಶಿಕ ಸಮತೋಲನ, ರೆಪ್ರೆಸೆಂಟ್.
ಎಸ್ ವೀಕ್ಷಕರೇ, ಇದಕ್ಕೆ ಪೂರಕವಾಗಿ ಉಗ್ರಪ್ಪನವರು ಹೇಳುವಂತಹ ಕೆಲವು ಉದಾಹರಣೆಗಳನ್ನ ನಾವು ನೋಡೋದಾದ್ರೆ, ಈಗಾಗಲೇ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಏನು ರಾಮಕೃಷ್ಣ ಹೆಗಡೆಯವರ ಒಂದು ಸರ್ಕಾರ ಬಂದಿತ್ತು. ಆ ಸರ್ಕಾರದಲ್ಲಿ ಅದಾಗಲೇ ಎರಡು ಬಾರಿ ಸಚಿವರಾಗಿದ್ದಂತಹ H D Deve Gowda, J H ಪಟೇಲ್ರಂಥವರನ್ನೇ ಕೈಬಿಟ್ಟು ಅವರನ್ನ ಜನತಾ ಪಕ್ಷದ ಒಂದು ಅವಧಿಯಲ್ಲಿ ಅವರನ್ನ ಪಕ್ಷ ಸಂಘಟನೆಗೆ ಮತ್ತು ಸಾಮಾಜಿಕ ಸೇವೆಗೆ ಕಳಿಸಿಕೊಟ್ಟು ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. ಅದನ್ನ ಯಾಕೆ ನಾವು ಮತ್ತೆ ಈಗ ಮುಂದುವರಿಸಬಾರದು ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಈಗ ಸದ್ಯಕ್ಕೆ ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವ ಸಂಪುಟ ವಿಸ್ತರಣೆಯ ಮಾತು ದೊಡ್ಡದಾಗಿ ಕೇಳಿ ಬರ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಮಾತು ಹೆಚ್ಚು ಪ್ರಸ್ತುತ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗಾಗಲೇ ಹೊಸ ಮುಖಗಳನ್ನ ಪರಿಚಯಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅಥವಾ ಸಮರ್ಥರಾಗಿರ್ತಕ್ಕಂಥ ಹಿರಿಯ ನಾಯಕರನ್ನ ಇಲ್ಲಿವರೆಗೂ ಆಗದೇ ಇರತಕ್ಕಂಥವ್ರನ್ನ ಸಚಿವ ಸಂಪುಟಕ್ಕೆ ಮತ್ತೆ ತಗೋಬೇಕು ಅನ್ನುವಂಥ ಮಾತು ಕೂಡ, ಜೊತೆಗೆ ಎರಡೆರಡು ಬಾರಿ ಮೂರು ಮೂರು ಬಾರಿ ಸಚಿವರಾಗಿರ್ತಕ್ಕಂಥವ್ರನ್ನ ಕೈಬಿಟ್ಟು ಇಂಥವರಿಗೆ ಆದ್ಯತೆ ಕೊಡಬೇಕು ಅನ್ನುವಂಥ ಮಾತು ಮತ್ತೆ ಮತ್ತೆ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹವೇನೋ ಸರಿ. ಎಸ್ ವೀಕ್ಷಕರೇ, ಈ ಒಂದು ಸಬ್ಜೆಕ್ಟ್ಗೆ ಕುರಿತ ಹಾಗೆ ರಾಜ್ಯದ ಜನ ಕೂಡ ಯೋಚನೆ ಮಾಡಬೇಕಾಗಿದೆ. ಜೊತೆಗೆ ಆಡಳಿತ ನಡೆಸುವಂತಹ ರಾಜ್ಯ ಸರ್ಕಾರ ಮತ್ತು ಅದನ್ನು ಮುನ್ನಡೆಸುವಂತಹ ಹೈಕಮಾಂಡ್, ಆ ಪಕ್ಷವೂ ಕೂಡ ಯೋಚನೆ ಮಾಡಬೇಕಾಗಿದೆ. ಜನ ಕೇಳುವಂಥ ಮಾತು ಬಹಳ ಸರಳವಾಗಿದೆ. ಎಷ್ಟು ಬಾರಿ ನಾವು ಅದೇ ಹಳೆ ಸಚಿವರನ್ನ ನೋಡಬೇಕು ಅನ್ನುವಂಥದ್ದು. ಅಲ್ಲ ರೀ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅದೇ ಸತೀಶ್ ಜಾರಕಿಹೊಳಿ ಮಿನಿಸ್ಟರ್, ಅದೇ ಎಚ್ ಸಿ ಮಹಾದೇವಪ್ಪ ಮಿನಿಸ್ಟರ್, ಅದೇ ಕೆ ಜೆ ಜಾರ್ಜ್ ಮಿನಿಸ್ಟರ್, ಹೀಗೆ. ಅಥವಾ ಇದು ಬೇರೆ ಪಕ್ಷಕ್ಕೂ ಕೂಡ ಒಂದು ಭಿನ್ನವಾಗಿಲ್ಲ. ಬಿಜೆಪಿ ಪಕ್ಷ ಏನಾದರೂ ಅಧಿಕಾರಕ್ಕೆ ಬಂದರೆ ಅದೇ ಆರ್ ಅಶೋಕ್ ಮಿನಿಸ್ಟರ್, ಅದೇ ಸಿ ಟಿ ರವಿ ಮಿನಿಸ್ಟರ್, ಅದೇ ಶೋಭಾ ಕರಂದ್ಲಾಜೆ, ಅದೇ ಬಿ ಎಸ್ ಯಡಿಯೂರಪ್ಪ, ಅದೇ ಡಿ ಕ್ಯೂ ಶಿವಕುಮಾರ್, ಇವೇ ಮುಖಗಳು. ಜೆ ಡಿ ಎಸ್ ಬಂದರೆ ಅದೇ H D Kumaraswamy, H D Revanna, ಇವರೇ ಕುರಿತಾದಂಥ ಇದೇ ನಾಯಕರುಗಳನ್ನು ಎಷ್ಟು ಬಾರಿ ನೋಡಬೇಕು? ಯಾಕೆ ಇವರು ಬೇರೆ ಪಕ್ಷದ ನಾಯಕರಿಗೆ ದೊಡ್ಡ ಮಟ್ಟದ ಒಂದು ಕೆಲಸ ಮಾಡುವಂಥ ಹುಮ್ಮಸ್ಸಲ್ಲಿರುವಂಥವ್ರಿಗೆ ಅವಕಾಶ ಮಾಡಿಕೊಡೋದಿಲ್ಲ, ಕೊಡಬಾರ್ದ ಅನ್ನುವಂಥ ಪ್ರಶ್ನೆ ಇವತ್ತು ಹುಟ್ಕೊಂಡಿರ್ತಕ್ಕಂಥದ್ದು ಸಂಪೂರ್ಣ ಸ್ವಾಗತಾರ್ಹ. ಎಸ್ ವೀಕ್ಷಕರೇ, ಒಂದು ವೇಳೆ ಈ ರೀತಿ ಹೊಸ ಮುಖಗಳಿಗೆ ಅಥವಾ ಇಲ್ಲಿವರೆಗೂ ಒಂದು ಸಚಿವ ಸ್ಥಾನದಲ್ಲಿ ಅವಕಾಶವನ್ನೇ ಸಿಗದೇ ಇರುವಂಥ ಹಿರಿಯರಿಗೆ ಅವಕಾಶ ಮಾಡಿಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ, ಒಂದು ಖಾತೆಯನ್ನು ನಿಭಾಯಿಸಬೇಕು ಅಥವಾ ಆಡಳಿತವನ್ನು ಹೀಗೆ ಮಾಡಬೇಕು ಅನ್ನುವಂಥ ಒಂದು ಕನಸು, ಯೋಜನೆ, ಯೋಚನೆ ಅವರ ಬಳಿ ಇರುತ್ತೆ. ಅದನ್ನ ಇಂಪ್ಲಿಮೆಂಟ್ ಮಾಡಬಹುದು ಅನ್ನುವಂಥದ್ದು, ಸರ್ಕಾರ ಮತ್ತು ಆಡಳಿತದಲ್ಲಿ ಒಂದಷ್ಟು ಹೊಸತನವನ್ನ ತರಬಹುದು ಅನ್ನುವಂಥದ್ದು ಕೂಡ ಇಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ನಾವು ನೋಡಬಹುದು ಎಷ್ಟು ಜನ ಸಚಿವರು ಹೊಸತನದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ದೊಡ್ಡ ಮಟ್ಟದ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಗೆ ಒಳಗಾಗುವಂತಹ ಎಷ್ಟು ಜನ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ಗಮನ ಹರಿಸಿದ್ರೆ ಖಂಡಿತ ಇಲ್ಲ. ಆಯಾ ಖಾತೆಗಳನ್ನು ಅವರು ಬರೀ ಹ್ಯಾಂಡಲ್ ಮಾಡ್ತಿದ್ದಾರೆ ಅಷ್ಟೇ ಹೊರತು ದೊಡ್ಡ ಮಟ್ಟದ ಅಂದ್ರೆ ಬದಲಾವಣೆ ಆಗುವಂತಹ ಕೆಲಸಗಳನ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಒಬ್ಬ ಸಚಿವರ ಹೆಸರು ತೆಗೆದುಕೊಳ್ತೀನಿ, ಮಾಜಿ ಸಚಿವರು ನಜೀರ್ ಸಾಬ್ ಅನ್ನುವಂಥವ್ರು ಜನತಾ ಪಕ್ಷದಲ್ಲಿ ಅವರು ಸಚಿವರಾಗಿದ್ರು. ನೀರ್ ಸಾಬ್ ಅಂತಾನೆ ಅವರು ತಮ್ಮ ಹೆಸರನ್ನ ಗಳಿಸ್ಕೊಂಡ್ರು. ಅವರು ಮಾಡಿರ್ತಕ್ಕಂಥ ಸಾಧನೆ ಮತ್ತು ಹೆಸರು ಇವತ್ತಿನ ಯಾವುದಾದ್ರೂ ಸಚಿವರಿಗೆ ಸಾಧ್ಯನಾ? ಇಲ್ಲ. ಯಾಕಂದ್ರೆ ಇಲ್ಲಿ ಹೊಸಬರಿಗೆ ಅವಕಾಶ ಕೊಡಲಾಗ್ತಿಲ್ಲ ಅನ್ನುವಂಥದ್ದು, ಅಥವಾ ಕೆಲಸ ಮಾಡಬೇಕು ಅಂದ್ಕೊಂಡವರಿಗೆ ಆದ್ಯತೆಯನ್ನ ಕೊಡಲಾಗ್ತಿಲ್ಲ ಅನ್ನುವಂಥದ್ದು ಕೂಡ ಮುಖ್ಯವಾಗುತ್ತೆ. ಎಸ್ ವೀಕ್ಷಕರೇ, ಈ ಹಂತದಲ್ಲಿ ಯಾಕೆ ಇದು ಸಾಧ್ಯ ಆಗ್ತಾ ಇಲ್ಲ ಅನ್ನೋದಕ್ಕೆ ಅದಕ್ಕೂ ಕೂಡ ಕಾರಣಗಳಿವೆ. ಅದರ ವಿವರಣೆಯನ್ನು ಕೊಡೋದಾದ್ರೆ, ಈಗ ಒಂದು ಸಚಿವ ಸಂಪುಟ ನಿರ್ಮಾಣ ಆಗಬೇಕು ಅಂತಂದ್ರೆ ಅದಕ್ಕೆ ಹಲವಾರು ಕಾರಣಗಳಿರುತ್ತೆ. ಅಲ್ಲಿ ಜಾತಿ ಪ್ರಾತಿನಿಧ್ಯವನ್ನ ಕೊಡಬೇಕಾಗತ್ತೆ, ವಲಯವಾರು ಪ್ರಾತಿನಿಧ್ಯ ಕೊಡಬೇಕಾಗತ್ತೆ, ಜಿಲ್ಲಾವಾರು ಪ್ರಾತಿನಿಧ್ಯವನ್ನ ಕೊಡಬೇಕಾಗತ್ತೆ. ಈ ಹಂತದಲ್ಲಿ ಅದೇ ಅದೇ ನಾಯಕರು ಮತ್ತೆ ಆಯ್ಕೆಯಾಗಿ ಬರುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ವೀಕ್ಷಕರೇ, ನಾವು ಒಂದು ವಿಚಾರವನ್ನ ನಿಮ್ಮ ಮುಂದೆ ಹೇಳೋ ಹಾಗಿಲ್ಲ, ಅದನ್ನ ಓಪನ್ ಆಗಿ ನೀವು ಕೇಳೋ ಹಾಗೂ ಇಲ್ಲ. ಆದರೂ ಅದನ್ನು ಹೇಳ್ತೇನೆ. ಏನು ಅಂತಂದ್ರೆ, ಸಂಪನ್ಮೂಲ ಕ್ರೋಢೀಕರಣ ಹೈಕಮಾಂಡ್ ನ ದೊಡ್ಡ ಟಾರ್ಗೆಟ್ ಆಗಿರುತ್ತೆ. ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಹೀಗೆ ಸಂಪನ್ಮೂಲ ಕ್ರೋಢೀಕರಣ ಮಾಡುವಂಥ ವ್ಯಕ್ತಿಯನ್ನ ಹೈಕಮಾಂಡ್ ಆಯ್ಕೆ ಮಾಡುತ್ತೆ ಅನ್ನುವಂಥದ್ದು ಓಪನ್ ಸೀಕ್ರೆಟ್ ಆಗಿರ್ತಕ್ಕಂಥದ್ದು. ಇದನ್ನ ಮಾಡುವಂಥ ಸಮರ್ಥ ವ್ಯಕ್ತಿಯನ್ನ ಹೈಕಮಾಂಡ್ ಆಯ್ಕೆ ಮಾಡುತ್ತೆ ಅಂತ. ಈ ಹಂತದಲ್ಲಿ ಮತ್ತೊಂದು ವಿಚಾರವನ್ನ ಗಮನಕ್ಕೆ ತಗೋಬೇಕು ನಾವು. ಏನು ಅಂತಂದ್ರೆ ನೋಡಿ, ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು ಎರಡ್ ಸಾವಿರದ ಹದಿಮೂರರಲ್ಲಿ ನನ್ನ ಕೊನೆ ಚುನಾವಣೆ ಅಂದ್ರು, ಹದಿನೆಂಟರಲ್ಲಿ ಕೊನೆ ಚುನಾವಣೆ ಅಂದ್ರು, ಇಪ್ಪತ್ಮೂರರಲ್ಲಿ ನಾನು ರಾಜಕೀಯ ಬಿಡ್ತೀನಿ ಅಂದ್ರು. ನೋಡಿ, ಈಗ ಮೊನ್ನೆ ಮೊನ್ನೆ ಹೇಳ್ತಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾನು ಅಬ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ನನ್ನ ಬೆಂಬಲಿಗರು ಒತ್ತಡ ಹೇರ್ತಿದ್ದಾರೆ ಅನ್ನುವಂಥದ್ದು. ಅಂದ್ರೆ ರಾಜ್ಯದ ದಾಹ, ಅಧಿಕಾರದ ದಾಹ, ಈಗಿರ್ತಕ್ಕಂಥ not only Siddaramaiah, ಈಗಿರ್ತಕ್ಕಂಥ ಇತರೆ ಸಚಿವರ ದಾಹವನ್ನ ಕಡಿಮೆ ಮಾಡುವಂಥದ್ದು ಹೆಂಗೆ? ನೀವು ಆಶ್ಚರ್ಯ ಪಡ್ತೀರಾ, ತೊಂಬತ್ನಾಲ್ಕು ತೊಂಬತ್ತೈದು ವರ್ಷದ ಶಾಮನೂರ್ ಶಿವಶಂಕರಪ್ಪನಂಥವ್ರೆ ಇವತ್ತು ನನಗೂ ಒಂದು ಸಚಿವ ಸ್ಥಾನ ಕೊಡಿ, ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಕೇಳ್ತಾರೆ. ಅಂದರೆ ರಾಜಕಾರಣಿಗಳಿಗೆ ಹೊಸತನವನ್ನು ಪ್ರೆಸೆಂಟ್ ಮಾಡುವಂಥ ಅವಕಾಶ ಎಲ್ಲಿ? ಈ ಹಿನ್ನೆಲೆಯಲ್ಲಿ ನಮ್ಮ ಕಳಕಳಿ ಒಂದೇ, ಯಾಕೆ ಪಕ್ಷದ ಆಂತರಿಕ ಮಟ್ಟದಲ್ಲೇ ಈ ಕುರಿತಂತೆ ಒಂದು ತೀರ್ಮಾನವನ್ನು ತೆಗೆದುಕೋಬಾರ್ದು ಅನ್ನುವಂಥದ್ದು. ಎರಡು ಬಾರಿ ಮೂರು ಬಾರಿ ಸಚಿವರಾಗಿರ್ತಕ್ಕಂಥವ್ರು ಅಧಿಕಾರವನ್ನು ತ್ಯಜಿಸಿ ಹೊಸಬರಿಗೆ ಅಥವಾ ಅಧಿಕಾರ ಪಡೆದೇ ಇರುವಂಥವರಿಗೆ ಅವಕಾಶವನ್ನು ಮಾಡಿಕೊಡುವಂಥದ್ದಾದರೆ ಖಂಡಿತ ಒಂದು ಉತ್ತಮ ಸಮಾಜ, ಉತ್ತಮ ರಾಜ್ಯ, ಉತ್ತಮ ಆಡಳಿತ, ಉತ್ತಮ ದೇಶವನ್ನು ನಿರ್ಮಾಣ ಮಾಡಬಹುದು ಅನ್ನುವಂಥದ್ದು ನಮ್ಮ ಒಂದು ಕಾಳಜಿ. ಎಸ್ ವೀಕ್ಷಕರೇ, ಇದು ಇವತ್ತಿನ ಎಕ್ಸ್ಪ್ಲೇನರ್. ನಮ್ಮ ಈ ಕಾಳಜಿ ಮತ್ತು ಕಳಕಳಿಯನ್ನ ರಾಜ್ಯ ಸರ್ಕಾರಗಳು ಅಥವಾ ಹೈಕಮಾಂಡ್ಗಳು ಎಷ್ಟು ಮಟ್ಟಿಗೆ ಒಪ್ಕೊಳ್ಳುತ್ತೋ ಇಲ್ಲೋ ಗೊತ್ತಿಲ್ಲ. ನಿಮಗೆ ಅದು ಅರ್ಥ ಆಗುತ್ತೆ, ಅರ್ಥ ಆಗಿದೆ ಅನ್ನೋ ಒಂದು ಭರವಸೆಯೊಂದಿಗೆ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.
ಇದು ಪಕ್ಷದ ರಾಷ್ಟ್ರೀಯ ನಾಯಕತ್ವ ಮತ್ತು ಮುಖ್ಯಮಂತ್ರಿಗಳ ಪ್ರಿರೋಗೇಟಿವ್.
ಮಂತ್ರಿಗಳಾಗಬೇಕು ಅಂತ ಹೇಳಿ ಬಹಳಷ್ಟು ಜನರ ಅಪೇಕ್ಷೆ ಇರುತ್ತೆ. ಯಾರೀಗಾಗಲೇ ಹೆಚ್ಚು ಅನುಭವಿಸಿದ್ದಾರೆ, ಉದಾಹರಣೆಗೆ ಹತ್ತು ವರ್ಷ ಯಾರೆಲ್ಲ ಅನುಭವಿಸಿದ್ದಾರೆ, ಯಾರು ಪ್ರಮುಖರು ಬಿಟ್ಟು, ಯಾಕಂದ್ರೆ ಇದನ್ನ ಆಧಾರ ಸ್ತಂಭಗಳು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ತರದವ್ರನ್ನ ಒಂದಿಷ್ಟು ಜನ ಬಿಟ್ಟು ಒಂದು ಹಂತದಲ್ಲಿ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಓದಿರುವಂತವ್ರು ಮಂತ್ರಿಗಳಾಗಿದ್ದಾರೆ. ಸೊ ಹಾಗಾಗಿ ನಾನು ಯಾರು ಅರ್ಹರಿದ್ದಾರೆ, ಒಂದು ಕಡೆ ಸಾಮಾಜಿಕ ನ್ಯಾಯ, ಇನ್ನೊಂದು ಕಡೆ ಪ್ರಾದೇಶಿಕ ಸಮತೋಲನ, ರೆಪ್ರೆಸೆಂಟೇಟಿವ್.